ಒಂದೇ ಒಂದೇ ಜೈ ಶ್ರೀರಾಮ್. ಘೋಷಣೆ ಜೋರಾಗಿ ಬರ್ತಾ ಇಲ್ವಲ್ಲ? ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो भारत माता की, बोलो भारत माता की।
ನಗರ ಅಧ್ಯಕ್ಷರಾದಂತಹ ಸಿದ್ದರಾಜ್ ಅವರೇ, ಗ್ರಾಮಾಂತರ ಅಧ್ಯಕ್ಷರಾದಂತಹ ಕೆಂಗಣ್ಣಪ್ಪನವರೇ, ರಾಜ್ಯ ಉಪ
ಜಿಲ್ಲಾಧ್ಯಕ್ಷರಾದ ನಿರಂಜನ್ ಕುಮಾರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಎನ್ ಮಹೇಶ್ ಅಣ್ಣರವರಿಗೂ ಕೂಡ.
ಒಂದು ದಿಟ್ಟ ನಿರ್ಧಾರ ಮತ್ತು ಅವರ ಒಂದು ನಾಯಕತ್ವದಲ್ಲಿ ಇವತ್ತು ಇಡೀ ಜಗತ್ತೇ ಯಾವ ತರ ಅವ್ರನ್ನ ಒಪ್ಕೊಂಡಿದೆ ಅಂತಕ್ಕಂಥದ್ದು ತಾವೆಲ್ಲ ನೆನಪಿಸ್ಕೊಬೇಕು. ಅದನ್ನ ಪ್ರಧಾನಮಂತ್ರಿಯಾಗಿ ಇವಾಗ ನಾವು ಬರೀ ಇವಾಗ ಬೇರೆ ಕ್ಯಾಂಡಿಡೇಟ್ ಯಾರಿದ್ರಪ್ಪ, ನಾವು ರಾಹುಲ್ ಗಾಂಧಿ ನೋಡಕ್ಕಾಗತ್ತ ಪ್ರಧಾನಮಂತ್ರಿಯಾಗಿ ಇಲ್ಲಿ ಅಂತ ದಡ್ಡನ್ಗೆ ಏನಾರ ಕೊಟ್ಬಿಟ್ರೆ ಇಲ್ಲಿ ಬೇಕಾದ್ರೆ ದೇಶನೇ ಮಾರ್ಕೊಂಡು ಹೋಗ್ಬಿಡ್ತಾರಪ್ಪ. ದೇಶಕ್ಕೋಸ್ಕರ ಇವತ್ತು ಯಾವ ಮಟ್ಟಕ್ಕೆ ಒಂದು 24 ಗಂಟೆ ಕೆಲಸ ಮಾಡುವಂತ ಒಬ್ಬ ನಾಯಕನ ನಾವು ಹುಡುಕಿ ಇವತ್ತು ಇಡೀ ಜಗತ್ತಲ್ಲೇ ನರೇಂದ್ರ ಮೋದಿ ಅವರ ಹೆಸರು ಯಾವ ತರ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ನೋಡಿ, ಇವತ್ತು ನಾವು ಈ ತರ ಪ್ರಚಾರವನ್ನು ಮಾಡ್ಬೇಕಾಗಿಲ್ಲ, ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟಿದ್ರೆ 300 ಸೀಟ್ ನಾವು 100 ದಾಟೇ ದಾಟ್ತೀವಿ, 100% ದಾಟ್ತೀವಿ ನಾವು. ನಾವು 400 ಸೀಟ್ವರೆಗೂ ನಮ್ಮ ತಲೆಯಲ್ಲಿ ಇರೋದು. ಆ ಒಂದು ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಆ ನಿಟ್ಟಿನಲ್ಲಿ ಇವತ್ತು ಒಬ್ಬ ಉತ್ತಮವಾದಂಥ ಅಭ್ಯರ್ಥಿನ ನಾವು ಇವತ್ತು ಕಣಕ್ಕಿಳಿಸಿದ್ವಿ. ತಮ್ಮೆಲ್ಲ ಆಶೀರ್ವಾದ ಸಹಕಾರ ಇರಬೇಕು ಅಂತ ನಾನು ಇಲ್ಲಿ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಮತ್ತೊಮ್ಮೆ ನಾನು ತಮ್ಮಲ್ಲಿ ಹೇಳ್ಕೊಂತ ಇದ್ದೀನಿ, ಇಲ್ಲಿ ಸಾಕಷ್ಟು ಊಹಾಪೋಹಗಳು ನಡೀತದೆ, ಏನೇನೋ ನಡೀಬೋದು ಆ ಕಡೆ ಚುನಾವಣೆ ಸಂದರ್ಭದಲ್ಲಿ. ಅದಕ್ಕೆಲ್ಲ ಯಾವ್ದಕ್ಕೂ ಕಿವಿ ಕೊಡ್ಬೇಡಿ. ಬೂತ್ ಮಟ್ಟದಲ್ಲಿ ತಾವೆಲ್ಲ ಒಬ್ರೊಬ್ರನ್ನ ಇವತ್ತು ಗುರುತಿಸಿ ಬೂತ್ ಮಟ್ಟದಲ್ಲಿ ತಮ್ಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದೀರ ಅಂತಂದ್ರೆ ತಮ್ ತಮ್ ಬೂತಲ್ಲಿ ಲೀಡ್ ತಗೊಂಬನ್ನಿ, ತಮ್ ತಮ್ ಬೂತ್ ತಮ್ ತಮ್ ಜವಾಬ್ದಾರಿನೇ ಕೊಟ್ಟಿರ್ತೀವಿ, ಲೀಡ್ ತಗೊಂಬನ್ನಿ. 46,000 ಓಟ್ ಏನ್ ಹಿಂದೆ ಇದೀವಿ ನಾವು, 100ಕ್ಕೆ 100 ಅದನ್ನ ದಾಟ್ತೀವಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇಲ್ಲೆಲ್ಲ ಹೊಸ ನಾಯಕರಿಗೆ ಇವತ್ತು ಈ ಸತಿ ನಾವೆಲ್ಲ ಅವಕಾಶ ಮಾಡ್ಕೊಡ್ತಾ ಇದ್ದೀವಿ. ಪಕ್ಷ ಕಟ್ಟೋದೊಂದು ದೃಷ್ಟಿಯಲ್ಲಿ ನಾವಿವತ್ತು ಅವಕಾಶ ಮಾಡ್ಕೊಡ್ತಾ ಇದ್ದೇವೆ. ಏನ್ ಟಿಕೆಟ್ ಸಿಕ್ಲಿಲ್ಲ, ಅದು ಸಿಕ್ಲಿಲ್ಲ ಅಂದ್ಬಿಟ್ಟು ಯಾವ್ದೋ ಬೇರೆ ಪಕ್ಷ.
ಒಬ್ಬ ಹಣ್ಣು ಮಾರೋನೋ, ಹಾಲು ಹಾಕೋರೋ ಅಥವಾ ಜನಸಾಮಾನ್ಯರೋ, ಯಾವುದೋ ಊರಲ್ಲಿ ಕಳೆ ಕೀಳ್ತಕ್ಕಂಥ ಒಬ್ಬ ಸಾಮಾನ್ಯ ಹೆಂಗಸೋ, ಇವತ್ತು ಯಾರಾದರೂ ಪ್ರಶ್ನೆ ಮಾಡಿ ಈ ದೇಶಕ್ಕೆ ಯಾರು ಪ್ರಧಾನಿ ಆಗ್ಬೇಕು ಅಂತ ಕೇಳಿದ್ರೆ ಒಂದೇ ಹೆಸರು ಹೇಳ್ತಾರೆ, ನರೇಂದ್ರ ಮೋದಿಜಿಯವರು.
ಎರಡನೇ ಮಾತೇ ಬರಲ್ಲ ಅಲ್ಲಿ. ಬೇರೆ ಯಾರು ಗೊತ್ತೂ ಇಲ್ಲ ಅವ್ರಿಗೆ. ಬೇರೆಯವರು ಆ ಥರ ಸಮರ್ಥವಾಗಿ ಆಡಳಿತವನ್ನು ನಡೆಸ್ತಾರೆ ಅಥವಾ ಇವರು ನಮ್ಮ ದೇಶವನ್ನ ಕಾಯ್ಬೋದು ಅನ್ನೋಂಥ ಕನಸುಗಳನ್ನ ಯಾರು ಇಟ್ಕೊಂಡಿಲ್ಲ. ನಾನು ಯಾವುದೋ ಬೇರೆ ಪಕ್ಷದಲ್ಲಿದ್ದೀನಿ, ಆದರೆ ನನ್ನ ಮತ ದೇಶದ ಹಿತಕ್ಕೋಸ್ಕರ ನಾನು ಬಿಜೆಪಿಗೆ ಒಂದು ಮತ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅನ್ನೋಂಥ ಸಂಖ್ಯೆನೇ ನಾನು ಬಹಳಷ್ಟು ಜನರಲ್ಲಿ ಕೇಳಿದ್ದೀನಿ. ಇಂಥ ಮನಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೊಡೋ ಪುಣ್ಯಾತ್ಮರು ಇದ್ದಾರೆ. ಕೆಲಸ ಮಾಡೋಕ್ಕೆ ತಾವೆಲ್ಲ ಒಳ್ಳೆ ಯೋಧರ ತರ ನಿಂತಿದ್ದೀರಿ. ಇಲ್ದರೆ ಇಷ್ಟು ಜನ ಬಂದು ಇವತ್ತೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರ್ಲಿಲ್ಲ. ಇದೇ 3-4 ತಿಂಗಳಿಂದ ಸಭೆ ಮಾಡೋಣ ಬನ್ನಿ ಅಂತಂದ್ರೆ ಖಂಡಿತ ಬರ್ತಿರ್ಲಿಲ್ಲ ನೀವು. ಇವತ್ತು ತಮಗೆಲ್ಲ ಒಂದು ಉತ್ಸಾಹ ಇದೆ, ಒಂದು ಪ್ರೀತಿ ಇದೆ, ಭಾರತೀಯ ಜನತಾ ಪಕ್ಷವನ್ನು ಕಟ್ಟಬೇಕು ಅನ್ನೋದಿದೆ. ನರೇಂದ್ರ ಮೋದಿಜಿಯವ್ರನ್ನ ಈ ರಾಷ್ಟ್ರದ ಪ್ರಧಾನಿಯನ್ನಾಗಿ ಮೂರನೇ ಬಾರಿಗೆ ಆರಿಸ್ ಕಳಿಸ್ಕೊಡ್ಬೇಕು ಅನ್ನುವಂಥ ಸಂಕಲ್ಪ ನಿಮ್ಮಲ್ಲಿದೆ. ಇಷ್ಟೆಲ್ಲ ಸಂಕಲ್ಪದಿಂದ ತಾವೆಲ್ಲ ಬಂದಿದ್ದೀರಿ. ನಾನು ಪಕ್ಷದಲ್ಲಿ ಚಟುವಟಿಕೆಯಲ್ಲಿ ತೊಡ್ಕೊಂಡಂಥ ಸಂದರ್ಭದಲ್ಲಿ ನನಗೆ ಭಾರತೀಯ ಜನತಾ ಪಕ್ಷ ಹೊಸದೇನಲ್ಲ. ನಾನು ಕೂಡ 99ರಲ್ಲಿ ನನ್ನ ಗುರುಗಳಾದಂಥ ದಿವಂಗತ ರಾಜಶೇಖರ್ ಮೂರ್ತಿಯವರು ಪ್ರಾತಃ ಸ್ಮರಣೀಯರು ನನಗೆ. ನಿಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ತಾ, ಈ ಚುನಾವಣೆಯನ್ನ, ಇದು ನಿಮ್ಮ ಚುನಾವಣೆ, ಇದು ನಾನು ನಿಮಿತ್ತ ಮಾತ್ರ, ಇದು ಮೋದಿಯವ್ರಿಗೆ ಮಾತ್ರ, ಯಡಿಯೂರಪ್ಪನವ್ರಿಗೆ ಮಾತ್ರ, ವಿಜಯಣ್ಣವ್ರಿಗೆ ಮಾತ್ರ ಈ ಒಂದು ಗೌರವ ಸಮರ್ಪಣೆ ಆಗ್ತದೆ. ಇದು ನಾನು ನಿಮಿತ್ತ ಅಷ್ಟೇ. ನಿಮ್ಮ ಜೊತೆಲಿರ್ತಕ್ಕಂಥ ಒಬ್ಬ ಸೇವಕ, ಈ ಕ್ಷೇತ್ರದಲ್ಲಿ ಕೆಲಸ ಮಾಡಕ್ ಬಂದಿರತಕ್ಕಂಥ ನಾನೊಬ್ಬ ಸೇವಕ, ನಾನು ನಿಮ್ಮ ಕೆಲಸಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಿಮ್ಮ ಜೊತೆ ಇರಕ್ಕೆ ಬಂದಿರತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ನನಗೆ ಅವಕಾಶವನ್ನು ಕೊಡಬೇಕು, ನನಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬದುಕಂತ ನನಗೊಂದು ಅವಕಾಶ ಸಿಕ್ಕಿದಾಗ ನಮ್ಮ ತಾಯಿ ಒಂದ್ಸರಿ ಹೇಳ್ತಿದ್ರು, ಯಾವಾಗಲೂ ಹೇಳೋರು, ಅದೊಂದು ಮಾತ್ರ ನನ್ನ ಜೀವನದಲ್ಲಿ ಮರೆಯೋದಿಲ್ಲ. ಯಾರಾದ್ರೂ ಅರ್ಧ ರಾತ್ರಿಯಲ್ಲಿ ಬಂದು ಒಂದು ಕಷ್ಟ ಅಂತ ಬಾಗಿಲು ಬಂದು ತಟ್ಟಿದ್ರೆ ಬಾಗಿಲು ತೆಗಿಬೇಕು ನೀನು. ನಿನ್ಗೇನೇ ಕಷ್ಟ ಇದ್ರು ನಿನ್ನ ಹತ್ರ ಕೆಲಸ ಆಗುತ್ತೆ ಅಂತ ನಿನ್ನ ಹತ್ರ ಬಂದ್ಮೇಲೆ ಒಂದು ಸಮಯವನ್ನು, ಒಂದು ಕೆಲವಷ್ಟು ನಿಮಿಷಗಳನ್ನ ಅವ್ರಿಗೆ ಅವಕಾಶ ಕೊಡು. ಖಂಡಿತವಾಗಿ ಅವ್ರ ಪರಿಹಾರ ಆದ್ರೆ ಅವ್ರ ಜೀವನ ಪರ್ಯಂತ ನೆನೆಸ್ಕೋತಾರೆ. ಪರಿಹಾರ ಆಗ್ಲಿಲ್ಲ ಅಂದ್ರೆ ಪ್ರಯತ್ನ ಪಟ್ಟ ಅನ್ನೋಂಥ ಸಂತೃಪ್ತಿ ಎಲ್ಲರೂ ಇರ್ತಾರೆ. ಅದಕ್ಕೆ ಯಾವತ್ತೂ ನಿನ್ನೆ ಚ್ಯುತಿ ಮಾಡಬೇಡ ಅಂತ. ಆ ಕಾರಣಕ್ಕೆ ನಾನು ಎಷ್ಟೊತ್ತಲ್ಲಿ ಯಾರೇ ಏನೇ ಹೇಳಿದ್ರು ಏನೇ ಮಾಡಿದ್ರು ಪ್ರಾಮಾಣಿಕವಾಗಿ ಅವ್ರ ಪರ ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ಬೆಳೆದಂಥವ್ನು. ಇವತ್ತು ಕೂಡ ಇಷ್ಟು ವರ್ಷಗಳಾದ್ರೂ ಕೂಡ ರಾಜಕೀಯಕ್ಕೆ ಬಂದಂಥ ಸಂದರ್ಭದಲ್ಲಿ ರಾಜಕೀಯ ನಮ್ಮ ಕುಟುಂಬಕ್ಕಲ್ಲ, ನೀನು ಹೋಗ್ಬೇಡ ಅಂದ್ರು ನನಗೆ. ನಮ್ಮ ತಂದೆ ತಾಯಿ ಇಬ್ರು ಕೂರ್ಸ್ಕೊಂಡು ನಿನ್ಗೆ ಎಲ್ಲ ಥರ ಸವಲತ್ತು ನಾವು ಕೊಡ್ತೀವಿ, ಹೋಗ್ಬೇಡ ಅಂದ್ರು. ಆದ್ರೆ ನಾನು ಹೋಗ್ಲೇಬೇಕು ಅಂತ ಮನಸ್ಥಿತಿ ತಂದಾಗ ಒಂದು ಮಾತನ್ನು ಹೇಳಿದ್ರು, ಕೆಟ್ಟ ಹೆಸರು ತಗೋಬೇಡ ರಾಜಕೀಯ ಕ್ಷೇತ್ರದಲ್ಲಿ, ಕೆಟ್ಟದನ್ನ ಯಾವ್ದಾದ್ರೂ ಕಾರಣಗಳಿಗೆ ಬೇಕು ಅಂತ ನೀನು ಮಾಡಬೇಡ, ಕೊಟ್ಟಿದ್ದಂಥ ಯಾವುದೇ ಅವಕಾಶಗಳು ಬಂದ್ರೆ ಒಂದು ಪ್ರಾಮಾಣಿಕವಾಗಿ ಸೇವೆ ಮಾಡು. ಅದಕ್ಕೆ ಆ ಕಾರಣಕ್ಕೆ ನಾನು 3 ವರ್ಷಗಳಿದ್ದಂಥ ಸಂದರ್ಭದಲ್ಲಿ ಕಾರ್ಯಕರ್ತನ ಹೆಂಗ್ ಕಟ್ಕೊಂಡು ಬಂದಿದ್ದೀನಿ, ಯಾವ ರೀತಿ ನನ್ನ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸಿದ್ದೀನಿ, ಭ್ರಷ್ಟಾಚಾರ ಇಲ್ಲದೆ ಹೆಂಗ್ ಬದುಕಿದ್ದೀನಿ ಅನ್ನೋಂಥದ್ದು ಕೂಡ ತಾವೆಲ್ಲ ಕಡೆನೂ ನೀವು ಕೇಳ್ಕೋಬಹುದು. ಈ ರೀತಿ ಬದುಕಂತ ನನಗೆ ಅವಕಾಶ ಸಿಕ್ಕಿದೆ. ದಯಮಾಡಿ ತಾವೆಲ್ಲರೂ ಯಾವುದೇ ತರದ ಮನಸ್ಥಿತಿಗಳು, ಅನೇಕರು ಮುನ್ಸ್ಕೊಂಡಿದ್ದಾರೆ, ಬೇರೆ ಬೇರೆ ಕಾರಣಕ್ಕೆ ಬರದೇ ಇರ್ಬೋದು, ಅವ್ರಿಗೂ ಕೂಡ ಭಗವಂತನ ಕೃಪೆ, ಮಲೆ ಮಹದೇಶ್ವರ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ನಮ್ಮ ನಂಜುಂಡೇಶ್ವರ ಎಲ್ಲರ ಒಂದು ಅನುಗ್ರಹದಿಂದ, ಆಶೀರ್ವಾದದಿಂದ ದಯಮಾಡಿ ಅವ್ರಿಗೆಲ್ರಿಗೂ ನನಗೆ ಮಾಡುವಂಥ, ನನಗೆ ಸಹಾಯ ಮಾಡುವಂಥ ಮನಸ್ಥಿತಿಗಳು ಬರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕಂದ್ರೆ ಭಾರತ ದೇಶ ಕಾಯುವ ಶಕ್ತಿ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಕನಸುಗಳು ವಿಕಸಿತ ಭಾರತದ 2047ಕ್ಕೆ ಪೂರ್ಣ ಪ್ರಮಾಣದಲ್ಲಿ ದೇಶವನ್ನು ಬದಲಾಯಿಸುವಂತ ಸಂಕಲ್ಪ ಮಾಡಿರೋ ಮೋದಿಜಿಯವರಿಗೆ ಕೊಡುವಂಥ ಒಂದು ಮಹಾನ್ ಶಕ್ತಿಯಾಗಿ ಪರಿಣಾಮಕಾರಿಯಾಗಿ ಬರ್ತದೆ. ಆ ಶಕ್ತಿಗೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ನಾನು ನಿಲ್ತೇನೆ, ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಒಂದು ನಾನು ಒಂದು ಪ್ರಾಮಿಸನ್ನು ಕೂಡ ತಮ್ಮ ಹತ್ರ ಮಾಡಲಿಕ್ಕೆ ಬಯಸ್ತೇನೆ. ನಾನು ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥದ್ದು. ನಮ್ಮ ಕುಟುಂಬದಲ್ಲಿ ರಾಜಕಾರಣಿಗಳೇ ಇಲ್ಲ, ಎಲ್ಲ ನಮ್ದೆಲ್ಲ ಅಫಿಷಿಯಲ್ ಫ್ಯಾಮಿಲಿ. ನಮ್ಮ ತಂದೆನೂ ಕೂಡ ಅರಣ್ಯ ಇಲಾಖೆಯಲ್ಲಿದ್ದರು, ನಮ್ಮ ತಾಯಿನೂ ಕೂಡ ಒಬ್ಬ ANM ಆಗಿ ನರ್ಸ್ ಆಗಿದ್ರು ಅಂತವ್ರು. ನಮ್ಮ ತಾಯಿ ಸುತ್ತಮುತ್ತಲ 10-12 ಊರುಗಳಿಗೆ ನಮ್ಮ ತಾಯಿನೇ ಡಾಕ್ಟ್ರು. ಎಷ್ಟೊತ್ತಿನ ರಾತ್ರಿ ಬಂದರೂ ಬಾಗಿಲು ತಟ್ಟಿ ಔಷಧಿಗಳನ್ನು ತಗೊಂಡು ಹೋಗ್ತಿದ್ದಂಥವ್ರು. ಎಷ್ಟೊತ್ತಿನ ರಾತ್ರಿಲಿ ಒಂದು ಹೆರಿಗೆ ಕರೆದ್ರೆ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಸಾಮಾನ್ಯ ಹೆರಿಗೆ ಮಾಡಿ ಬರ್ತಿದ್ದಂಥವ್ರು. ಒಬ್ಬರು ಬಡವರು ಅನ್ಲಿಲ್ಲ, ಒಬ್ರು ಕಷ್ಟದಲ್ಲಿದ್ದಾರೆ ಇಲ್ಲ, ಒಬ್ರು ಶ್ರೀಮಂತಿಕೆ ಇಲ್ಲ, ಎಲ್ಲ ರೀತಿಯಲ್ಲೂ ಒಬ್ಬ ಸಾಮಾನ್ಯರ ಥರ ಬದುಕಂತ ಕುಟುಂಬ ನಮ್ಮದು. ನಮ್ಮ ತಂದೆನೂ ಅಷ್ಟೇ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.